ವಿರಾಜಪೇಟೆ ನಗರದ ಕೆಲವು ಭಾಗಗಳಲ್ಲಿ ಸಾರ್ವಜನಿಕರು ಕಸ ತಂದು ಸುರಿತಾ ಇದ್ದು, ಸ್ಥಳೀಯರು ಹಾಗೂ ಪಾದಚಾರಿಗಳು ಮೂಗು ಮುಚ್ಚಿಕೊಂಡು ಸಂಚರಿಸುವುದನ್ನು ತಡೆಯಲು ಹಲವು ವರ್ಷಗಳೇ ಕಳೆದಿದೆ. ಇದನ್ನ ಮನಗಂಡ ಪುರಸಭೆ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ ಅವರು ಪುರಸಭೆ ವತಿಯಿಂದ ಕಸ ಹಾಕುವ ಸ್ಥಳಗಳಲ್ಲಿ ಹೂವಿನ ಗಿಡಗಳು, ರಂಗೋಲಿಯನ್ನ ಹಾಕುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಗರದ ಮಾಂಸ ಮಾರುಕಟ್ಟೆಯ ಆಟೋ ನಿಲ್ದಾಣದ ಬಳಿ ಹಲವು ವರ್ಷಗಳಿಂದ ಕಸದ ಸಮಸ್ಯೆ ಅತಿ ದೊಡ್ಡ ಸಮಸ್ಯೆಯಾಗಿ ಪುರಸಭೆಗೆ ಕಾಡ್ತಾ ಇತ್ತು. ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳಲು ಹಲವು ವರ್ಷಗಳು ಬೇಕಾಯಿತು. ಸಾರ್ವಜನಿಕರಲ್ಲಿ ಕಸವನ್ನ ರಸ್ತೆ ಬದಿಗಳಲ್ಲಿ ಹಾಕದಂತೆ ಜಾಗೃತಿ ಮೂಡಿಸಲಾಯಿತು. ಕೆಲವರು ಅದೇ ಸ್ಥಳಕ್ಕೆ ತಂದು ಕಸವನ್ನು ಹಾಕಿ ಹೋಗ್ತಾ ಇದ್ರು. ನಮ್ಮ ನಗರವನ್ನ ಸುಂದರ ನಗರ ಮಾಡುವ ಉದ್ದೇಶದಲ್ಲಿ ಪುರಸಭೆ ಅಧ್ಯಕ್ಷರ ಮೊದಲ ಪ್ರಯತ್ನ ಯಶಸ್ವಿಯಾಗಿದ್ದು, ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ಸಂದರ್ಭ ಮಾತನಾಡಿದ ಪುರಸಭೆ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ ಅವರು, ಪುರಸಭೆಯ ವ್ಯಾಪ್ತಿಯಲ್ಲಿ ರಸ್ತೆ ಬದಿಗಳಲ್ಲಿ ಸಾರ್ವಜನಿಕರು ಹಾಗೂ ಪ್ರವಾಸಿಗಳು ಕಸ ಹಾಕ್ತಾ ಇದ್ದು, ಇದನ್ನು ನಿಯಂತ್ರಿಸುವ ಉದ್ದೇಶದಿಂದ ಪುರಸಭೆಯ ವತಿಯಿಂದ ಕೆಲವು ಭಾಗಗಳಲ್ಲಿ ರಂಗೋಲಿಯನ್ನು ಹಾಕಿ ಹೂವಿನ ಗಿಡಗಳನ್ನು ನೆಡಲಾಗ್ತಾ ಇದೆ. ಇದರಿಂದ ಕಸದ ಸಮಸ್ಯೆ ಪರಿಹರಿಸುವ ಕಾರ್ಯ ಪುರಸಭೆಯ ಸಿಬ್ಬಂದಿಗಳು ಹಾಗೂ ಸದಸ್ಯರು ಮಾಡ್ತಾ ಇದ್ದಾರೆಂದರು.
ವಿರಾಜಪೇಟೆಯಾದ್ಯಂತ ಆ, ಪುರಸಭೆ ವ್ಯಾಪ್ತಿಯಲ್ಲಿ ಕೆಲವೊಂದು ಕಡೆ ನಾವು ಬ್ಲ್ಯಾಕ್ ಸ್ಪಾಟ್ಸ್ ಹೇಳುವಂತ ಒಂದು ಜಾಗಗಳನ್ನ ಐಡೆಂಟಿಫೈ ಮಾಡಿದೀವಿ. ಕಾರಣ ಏನು ಅಂತ ಹೇಳಿದ್ರೆ, ಈ ಬ್ಲ್ಯಾಕ್ ಸ್ಪಾಟ್ಸ್ ಹೇಳುವಂತ ಜಾಗದಲ್ಲಿ ಸಾಕಷ್ಟು ದೊಡ್ಡ ಗಾತ್ರದಲ್ಲಿ ಸಾರ್ವಜನಿಕರು ಆ, ಕಸಗಳನ್ನು ಹಾಕೋದ್ರಿಂದ ಈ ಪರ್ಟಿಕ್ಯುಲರ್ ಜಾಗಗಳನ್ನ ನಾವು ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಐಡೆಂಟಿಫೈ ಮಾಡಿದೀವಿ. ಆ, ಪ್ರಾರಂಭಿಕವಾಗಿ ಪುರಸಭೆ ವತಿಯಿಂದ ನಾವು ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಇಂತಹ ಬ್ಲ್ಯಾಕ್ ಸ್ಪಾಟ್ಸ್ಗಳಲ್ಲಿ ಕಸ ಹಾಕ್ತಾ ಇರುವಂತಹ ಜಾಗಗಳನ್ನ ಐಡೆಂಟಿಫೈ ಮಾಡಿ ಆ ಜಾಗದಲ್ಲಿ ಪ್ರಾರಂಭಿಕವಾಗಿ ಪುರಸಭೆ ಆ, ನೌಕರರು ಹಾಗೂ ನಮ್ಮ ಪೌರಕಾರ್ಮಿಕರ ಒಂದು ಆ, ಒಂದು ಆ, ಒಂದು ಸಹಬಾಳ್ವೆ ಒಂದು ಗ್ರೂಪ್ ಮಾಡಿಕೊಂಡು ನಾವು ರಂಗೋಲಿ ಹಾಕೋದ್ರ ಮೂಲಕ ಹಾಗೂ ಕೆಲವೊಂದು ಚಿಕ್ಕ ಪುಟ್ಟ ವೇಸ್ಟ್ ಮೆಟೀರಿಯಲ್ಸ್ಗಳನ್ನ ಯೂಸ್ ಮಾಡಿಕೊಂಡು ಅದರಿಂದ ನಾವು ಆ, ಅಲ್ಲಿ ಕಸ ಹಾಕಬಾರ್ದು ಅಂತ ಹೇಳುವಂತ ಒಂದು ಅವೇರ್ನೆಸ್ ಮಾಡುವಂತ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಪ್ರಾರಂಭಿಕವಾಗಿ ಮಾಡಿದಂತಹ ಈ ಒಂದು ಆ, ಆ, ಕಾರ್ಯಕ್ರಮದಲ್ಲಿ ಬಹಳಷ್ಟು ಯಶಸ್ಸು ಕಂಡಿದ್ದೀವಿ ಅಂತ ಹೇಳಲಿಕ್ಕೆ ಬಹಳ ನಾನು ಸಂತೋಷವನ್ನು ವ್ಯಕ್ತಪಡಿಸುತ್ತೇನೆ. ಸಾರ್ವಜನಿಕರು ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತು ಪುರಸಭೆ ವತಿಯಿಂದ ಒಂದು ಹೂವಿನ ಒಂದು ಪಾಟ್ ಅನ್ನು ಇಡುವುದರ ಮೂಲಕ ಸಾರ್ವಜನಿಕರಿಗೆ ಒಂದು ಆ, ಒಳ್ಳೆಯ ಮೆಸೇಜ್ ಅನ್ನು ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ಅವರು ನಮ್ಮೊಂದಿಗೆ ಸ್ಪಂದನೆ ಮಾಡಿದ್ರೆ ಮಾತ್ರ ಪುರಸಭೆ ವತಿಯಿಂದ ನಾವು ಕೂಡ ಅವರಿಗೆ ಸ್ಪಂದನೆ ಮಾಡಲು ಸಾಧ್ಯ. ಹಾಗಾಗಿ ವಿರಾಜಪೇಟೆಯಾದ್ಯಂತ ಇರುವಂತಹ ಕೆಲವೊಂದು ಬ್ಲ್ಯಾಕ್ ಸ್ಪಾಟ್ಸ್ಗಳಿಗೆ ನಾವು ಈ ರೀತಿಯ ಒಂದು ವಿಭಿನ್ನವಾದಂತಹ ಒಂದು ನೂತನವಾದಂತಹ ಒಂದು ಆ, ಇಲ್ಲಿ ಕಸವನ್ನು ಹಾಕಬೇಡಿ ಹಾಗೂ ಸ್ವಚ್ಛತೆಯನ್ನು ಕಾಪಾಡಿ ಹೇಳುವಂತ ಬೋರ್ಡನ್ನು ಅಳವಡಿಸುವ ಮೂಲಕ ನಾವು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ನಾವು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಈ ಸಂದರ್ಭ ಪುರಸಭೆ ಸದಸ್ಯರಾದ ಎಸ್ಎಚ್ ಮತೀನ್, ಪುರಸಭೆಯ ಪರಿಸರ ಅಭಿಯಂತರ ರೀತು ಸಿಂಗ್, ಆರೋಗ್ಯಾಧಿಕಾರಿ ಕೋಮಲ, ಪುರಸಭೆಯ ಪೌರಕಾರ್ಮಿಕರು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.